ಇವರಿಬ್ರೇ ಸಣ್ಣ ಹುಡುಗರು, ಆದ್ರೆ ಇವರಿಬ್ರು ಇನ್ನೊಂದ್ ಸಣ್ಣ ಮಗು ಕರ್ಕೊಂಡು ಹೋಗ್ತಿದಾರಲ್ಲ. ಪೊಲೀಸಿಗೆ ಫೋನ್ ಮಾಡಿ ಹೇಳಿದ್ರೆ ಒಳ್ಳೇದಿತ್ತು ಅನ್ನಿಸ್ತಿದೆ. ಈ ಮಗುನ ಈ ಹುಡುಗರು ಅದು ಎಲ್ಲಿಂದ ಕತ್ಕೊಂಡು ಹೋಗ್ತಿದಾರೋ ಗೊತ್ತಿಲ್ಲ.
ಅಂಕಲ್ ಅಂಕಲ್, ನೀವು ಗೊಣ ಗೊಣ ಅಂತ ಮಾತಾಡ್ಕೊಂತಿರೋದು ನನಗೆ ಕೇಳಿಸ್ತಿದೆ. ನಾವೇನು ಕಳ್ಳರಲ್ಲ ಅಂಕಲ್. ಈ ಪಾಪು ನನ್ ತಂಗಿ. ನನ್ ತಂಗಿನ ಒಂದ್ ಕಳ್ಳಿ ದೆವ್ವ ಕತ್ಕೊಂಡೋಗಿತ್ತು ಗೊತ್ತಾ? ಕಾಪಾಡಿ ಮನೆಗ್ ಕರ್ಕೊಂಡು ಹೋಗ್ತಿದೀವಿ ಅಂಕಲ್.
ಓ ಹೌದಾ, ಸಾರಿ ಮಕ್ಕಳ, ನೀವಿಬ್ರೇ ಕಳ್ಳರು ಅಂತ ನಾನು ಅನ್ಕೊಂಡೆ.
ಇರ್ಲಿ, ಪರವಾಗಿಲ್ಲ ಬಿಡಿ ಅಂಕಲ್. ಲೋ ಗಿರೀಶ, ಪಿಂಕಿ ಆಂಟಿಗೆ, ಅಮ್ಮಂಗೆ, ಅಜ್ಜಿಗೆಲ್ಲ ಫೋನ್ ಮಾಡಿ ಬೇಗ ಹೇಳು, ನಾವೊಂದು ಸರ್ಪ್ರೈಸ್ ನ ಮನೆಗೆ ತಗೋ ಬರ್ತಿದೀವಿ ಅಂತ. ಚುಪ್ಪಿ, ಬೇಡ ಕಣೆ, ಫೋನ್ ಮಾಡಿ ಹೇಳೋದ್ ಬೇಡ. ಸರ್ಪ್ರೈಸ್ ಆಗಿ ಪಾಪುನ ತಗೊಂಡೋಗ್ ತೋರ್ಸೋಣ.
ಸರ್ಪ್ರೈಸ್ ಆಗಿ ತೋರ್ಸೋಣ. ಸರಿ ಆಯ್ತು, ಹಾಗಾದ್ರೆ ಬೇಗ ಫೋನ್ ಮಾಡಿ ಎಲ್ಲಾರ್ಗೂ ಮನೆಯಿಂದ ಆಚೆ ಬರಕ್ ಹೇಳು.
ಹಲೋ ಅಮ್ಮ, ನಾನು ಗಿರೀಶ ಕಣೆ ಅಮ್ಮ. ನಾನು ಚುಪ್ಪಿ ಒಂಚೂರು ಆಚೆ ಬಂದಿದ್ವಿ, ಇನ್ನೇನ್ ಮನೆಗ್ ಬರ್ತಿದೀವಿ. ನೀನು, ಅಜ್ಜಿ, ಆಮೇಲೆ ಪುಟ್ಟಿ ಅತ್ತೆ ಎಲ್ಲರೂ ಇವಾಗ್ಲೇ ಆಚೆ ಬನ್ನಿ, ನಿಮ್ಗೆಲ್ಲ ಒಂದ್ ಸರ್ಪ್ರೈಸ್ ಇದೆ. ಗಿರೀಶ, ನಿಮಿಗೂ ಒಂದ್ ಸರ್ಪ್ರೈಸ್ ಇದೆ ಕಣೋ. ಬೇಗ ಮನೆಗ್ ಬನ್ನಿ. ನೀವಿಬ್ರು ಎಲ್ಲಿದ್ದೀರಾ? ನಾನು ಮತ್ತೆ ಅಜ್ಜಿ ಎಲ್ಲ ತುಂಬಾ ಟೆನ್ಷನ್ ಆಗಿದೀವಿ ಕಣೋ. ಬೇಗ ಮನೆಗ್ ಬನ್ನಿ. ಅಮ್ಮ, ಏನಾಯ್ತು ಅಮ್ಮ? ಯಾಕೆ ಅಳ್ತಿದೀಯಾ? ಇರು ಇರು, ಬೇಗ ಬರ್ತೀವಿ. ಗಿರೀಶ, ಏನಾಯ್ತು? ಯಾಕೆ ಸಪ್ಪಗ್ ಮಾಡ್ಕೊಂಡೆ ಮುಖನ? ಪಿಂಕಿ ಆಂಟಿ ಏನಕ್ಕೂ ಅಳ್ತಿದಾರೆ? ಮನೇಲಿ ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ? ಚುಪ್ಪಿ, ಏನಂತ ಗೊತ್ತಿಲ್ಲ ಕಣೆ. ಅಮ್ಮ ಬೇಗ ಬನ್ನಿ, ಮನೆಯವರೆಲ್ಲ ತುಂಬಾ ಟೆನ್ಷನ್ ಆಗಿದೀವಿ ಅಂತ ಹೇಳಿದ್ಲು. ನಂಗೂ ಬೇಜಾರಾಯ್ತು ಕಣೆ. ಬೇಗ ಮನೆಗೆ ಹೋಗಿ ನೋಡೋಣ ಏನ್ ಪ್ರಾಬ್ಲಮ್ ಅಂತ. ಗಿರೀಶ, ಏನೇ ಪ್ರಾಬ್ಲಮ್ ಇದ್ರೂ ನಾವು ಮನೆಗೆ ರೀಚ್ ಆದ ಕೂಡಲೇ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ನೋಡಿಲ್ಲಿ, ನಾವು ಮುದ್ದು ಪುಟಾಣಿ ಪಾಪುನ ಕರ್ಕೊಂಡು ಹೋಗ್ತಿದೀವಿ. ಇದೇ ನಿಜವಾದ್ ನಿನ್ ತಂಗಿ. ಹಾಗಾಗಿ ಪಿಂಕಿ ಆಂಟಿ, ಅಮ್ಮ, ಅಜ್ಜಿ, ತಾತ ಎಲ್ಲರೂ ಫುಲ್ ಖುಷಿ ಆಗ್ಬಿಡ್ತಾರೆ ಕಣೋ. ಏನೇ ಪ್ರಾಬ್ಲಮ್ ಇದ್ರೂ ಎಲ್ಲ ಮರ್ತೋಗ್ತಾರೆ. ಸುಮ್ನಿರು, ಸ್ವಲ್ಪ ದೂರ, ಇನ್ನೇನ್ ರೀಚ್ ಆಗ್ಬಿಡ್ತೀವಿ. ಹೌದು ಚುಪ್ಪಿ, ನೀನ್ ಹೇಳೋದು ನಿಜಾನೇ. ನಾವು ರೀಚ್ ಆದ ಕೂಡಲೇ ಎಲ್ಲರೂ ಖುಷಿ ಆಗ್ಬಿಡ್ತಾರೆ ಪಾಪನ್ ನೋಡಿ. ಹೌದು ಮತ್ತೆ. ಅಂಕಲ್ ಅಂಕಲ್, ಬೇಗ ಡ್ರೈವಿಂಗ್ ಮಾಡಿ ನಮ್ಮನ್ ಬೇಗ ಮನೆಗೆ ತಲುಪಿಸಿ ಅಂಕಲ್.
ಹಾ ಹಾ ಸರಿ, ಇನ್ನೇನು 5 ನಿಮಿಷದಲ್ಲಿ ರೀಚ್ ಆಗ್ಬಿಡ್ತೀವಿ. ಅಯ್ಯೋ ಪಿಂಕಿ, ಫಸ್ಟ್ ಒಳಗಡೆ ನಡಿಯಮ್ಮ. ಮನೆ ಆಚೆ ಬಂದು ಯಾಕೆ ತಮಾಷೆ ಮಾಡ್ತಿದೀಯಾ? ನೋಡ್ದವ್ರಾದ್ರೂ ಏನ್ ಅನ್ನಲ್ಲ ಅಕ್ಕಪಕ್ಕದ ಜನ. ಅಕ್ಕಪಕ್ಕದ ಜನಗಳಿಗೆಲ್ಲ ನಮ್ಮನೆ ಮೇಲೆ ಕಣ್ಣು, ನಮ್ಮನೆ ಕಡೆನೇ ಕಿವಿ. ಏನ್ ನಡೀತಿದೆ ಈ ಸುಬ್ಬಕ್ಕನ ಮನೇಲಿ ಅಂತ ಅವ್ರಿಗೆಲ್ಲ ಕುತೂಹಲ. ನೀನ್ ನೋಡಿದ್ರೆ ಈ ಮಗುನ ಆಚೆ ತಂದು ನಿಲ್ಲಿಸ್ಕೊಂಡು ತಮಾಷೆ ಮಾಡ್ತಿದ್ಯಲ್ಲಮ್ಮ. ನಡಿಯಮ್ಮ ಒಳಗಡೆ. ಅದೇನೇ ಸಮಸ್ಯೆ ಇದ್ರೂ ಮನೆ ಒಳಗಡೆ ಬಗೆಹರಿಸ್ಕೊಳ್ಳೋಣ.
ಅಯ್ಯೋ ಅತ್ತೆ, ನಾನು ಕೂಡ ಇಷ್ಟು ದಿನ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಏನೋ ಒಂದ್ ಪಾಪು ಸಿಕ್ಕಿದೆ, ಇದನ್ನೇ ಸಾಕೋಣ ಅಂತ ಅನ್ಕೊಂಡಿದ್ದೆ ಅತ್ತೆ. ಆದ್ರೆ ನೋಡಿ, ಇದು ಪಾಪು ಅಲ್ಲ. ಮೊನ್ನೆ ಮೊನ್ನೆ ತಾನೇ ಹುಟ್ಟಿ ದರದರ ಅಂತ ಇಷ್ಟ ಹತ್ರ ಬೆಳ್ಕೊಂಡ್ಬಿಟ್ಟಿದೆ. ಹಾಲು ಕುಡಿತಿಲ್ಲ, ಏನು ತಿಂತಿಲ್ಲ. ಎಷ್ಟು ಎತ್ತರ ಬೆಳೆದಿದೆ ನೋಡಿ. ಅದು ಅಲ್ದಲೆ ಮೊನ್ನೆ ಹುಟ್ಟಿರೋ ಮಗು ಹೆಂಗ್ ನಡೆದಾಡ್ತಿದೆ ನೋಡಿ ಅತ್ತೆ. ನಮ್ಗಳ ತರನೇ ನೆಲದ ಮೇಲೆ ನಿಂತ್ಕೊಂಡಿದೆ. ಮಕ್ಕಳು ನಿಲ್ಲಕ್ಕೆ ಏನಿಲ್ಲ ಅಂದ್ರೂ 1.5 ವರ್ಷ ಬೇಕು ತಾನೇ? ಈ ಮಗು ನೋಡಿ, ಹುಟ್ಟಿ 2 ದಿನಕ್ಕೆ ಹೆಂಗ್ ನಿಂತಿದೆ. ನನಗಂತ ಆಶ್ಚರ್ಯ ಆಗ್ತಿದೆ ಅತ್ತೆ. ಅಷ್ಟೇ ಅಲ್ಲ, ಈ ಮಗು ಮೂಗಲ್ ಉಸಿರಾಡ್ತಾನೂ ಇಲ್ಲ, ಇದಕ್ಕೆ ಹಾರ್ಟ್ ಬೀಟ್ ಕೂಡ ಇಲ್ಲ. ಇದನ್ನ ಹೆಂಗತ್ತೆ ಮನುಷ್ಯ ಮಗು ಅಂತ ನಂಬೋದು? ಗಿರೀಶ ಮತ್ತೆ ಚುಪ್ಪಿ ಈ ಪಾಪುನ ಸೇವ್ ಮಾಡಿ ಕರ್ಕೊ ಬಂದ್ ಕೊಟ್ಟೆ ಅಂತ ನನಗ್ ಕೊಟ್ರು. ಆದ್ರೆ ಇದ್ ನೋಡಿದ್ರೆ ಮಗುನೇ ಅಲ್ಲ ಅತ್ತೆ. ನಂಗೆ ಇವತ್ ಬೆಳಗ್ಗೆ ತಾನೇ ಗೊತ್ತಾಯ್ತು. ನಾನು ಅಮ್ಮ ಈ ವಿಚಾರ ತಿಳ್ಕೊಂಡು ತುಂಬಾ ಶಾಕ್ ಆದ್ವಿ. ಮನೆ ಒಳಗಡೆನೆ ಈ ಪಾಪು ಇದ್ರೆ ನಮ್ಗಳಿಗೆಲ್ಲ ಡೇಂಜರಸ್ ಅತ್ತೆ. ನಡೀರಿ, ಎಲ್ಲರೂ ಮನೆ ಒಳಗಡೆ ಹೋಗ್ಬಿಟ್ಟು ಬಾಗ್ಲಾಕೊಳ್ಳೋಣ. ಈ ಮಗು ಆಚೆನೆ ಇದ್ದು ಎಲ್ಲಾದ್ರೂ ಹೋಗ್ಬಿಡ್ಲಿ. ಇದು ಮಗುನೇ ಅಲ್ಲ ಅತ್ತೆ.
ಅಯ್ಯೋ ಪಿಂಕಿ, ಏನಮ್ಮ ನೀನ್ ಹೇಳ್ತಿರೋದು? ಈಗಾಗ್ಲೇ ಊರ್ ಜನ ಎಲ್ಲ ನಮ್ಮನ್ನ ನೋಡಿ ನಗ್ತಿದ್ದಾರೆ. ಮಗು ವಿಚಿತ್ರವಾಗಿ ವಿಕಾರವಾಗಿದೆ ಅಂತ ಎಲ್ಲರೂ ನಮ್ಮ ನೋಡಿ ಹಾಸ್ಯ ಮಾಡ್ತಿದ್ದಾರೆ. ಇವಾಗ ನೀನು ಇದು ಮಗುನೇ ಅಲ್ಲ, ಏನೋ ವಿಚಿತ್ರವಾದ ಪ್ರಾಣಿ ಅಂತ ಹೇಳಿದ್ರೆ ಇನ್ನೂ ಜನ ನಮ್ಮನ್ನ ನೋಡಿ ನಗ್ತಾರೆ, ಪಿಂಕಿಗೆ ಎಂತ ಮಗು ಹುಟ್ಬಿಟ್ಟಿದೆ ಅಂತ.
ಅಯ್ಯೋ ಅತ್ತೆ, ಇದು ನಮ್ ಪಾಪುನೇ ಅಲ್ಲ ಅತ್ತೆ, ಯಾವ್ದೋ ವಿಚಿತ್ರವಾದ ಪ್ರಾಣಿ. ಇದನ್ನಂತೂ ನಾನ್ ಒಳಗಡೆ ಕರ್ಕೊಂಡು ಹೋಗಲ್ಲ, ನನ್ ಪಕ್ಕ ಮಲಗಿಸ್ಕೊಳ್ಳಲ್ಲ. ಇದನ್ನೆಲ್ಲಾದ್ರೂ ಕಾಡಲ್ಲಿ ಬಿಟ್ಟು ಬನ್ನಿ ಅತ್ತೆ.
ಅತ್ತೆ, ಒಂದ್ ಕೆಲಸ ಮಾಡೋಣ, ಈ ಮಗುನ್ ತಗೊಂಡೋಗಿ ಬೆಂಗಳೂರು ಮ್ಯೂಸಿಯಂ ಕೊಡೋಣ. ಅವರು ಸಂಶೋಧನೆ ಮಾಡ್ತಾರೆ ಈ ಮಗುನ್ ಇಟ್ಕೊಂಡು. ಅಯ್ಯೋ ಶಮಂತ್, ಇದು ತಮಾಷೆ ಮಾಡೋ ಟೈಮಾ? ಪಾಪ ಪಿಂಕಿ ತುಂಬಾ ಟೆನ್ಷನ್ ಆಗಿದ್ದಾಳೆ, ಈ ಮಗುನ್ ಏನ್ ಮಾಡೋದು ಅಂತ, ಈ ಮಗುನ್ ಎಲ್ಲಿ ಬಿಟ್ಟು ಬರೋದು ಅಂತ. ಪ್ಲೀಸ್ ಯೋಚನೆ ಮಾಡಿ. ಇದಂತೂ ನಿಜವಾಗ್ಲೂ ಮಗು ಅಲ್ಲ, ಅದ್ರಲ್ಲೂ ಪಿಂಕಿ ಮಗು ಅಂತೂ ಅಲ್ವೇ ಅಲ್ಲ. ಹಾ, ಏನ್ ಮಾಡ್ಬೋದು ಅಂತ ನನ್ನ ಹತ್ರ ಒಂದ್ ಒಳ್ಳೆ ಐಡಿಯಾ ಬರ್ತಿದೆ. ಇರಿ, ಈಗ್ಲೇ ಒಂದ್ ಕೆಲಸ ಮಾಡ್ತೀನಿ. ಅಯ್ಯೋ ಅತ್ತೆ, ನನ್ನ ಐಡಿಯಾ ಸೂಪರ್ ಆಗಿದೆ. ಮ್ಯೂಸಿಯಂ ಕೊಟ್ರೆ ದುಡ್ಡಾದ್ರೂ ಕೊಡ್ತಾರೆ. ಶಮಂತ್, ಸುಮ್ನಿರಿ, ನಿಮ್ಮ ಐಡಿಯಾ ಡಪ್ಪ. ಇಡೀ ವರ್ಲ್ಡ್ ಅಲ್ಲೇ ಫೇಮಸ್ ಆಗ್ಬಿಡ್ತೀವಿ ನಾವು ಮ್ಯೂಸಿಯಂಗೆ ಈ ಮಗುನ್ ಕೊಡಕ್ ಹೋದ್ರೆ. ಅಯ್ಯೋ ಪುಟ್ಟಿ, ನನ್ನ ಐಡಿಯಾ ಡಬ್ಬ ಅಂತೀಯಲ್ಲ, ನಿಮ್ಮ ಅಮ್ಮನ ಐಡಿಯಾ ನೋಡಲ್ಲಿ ಬುಟ್ಟಿ ತಗೋ ಬಂದಿದ್ದಾರೆ. ಆ ಬುಟ್ಟಿ ಒಳಗಡೆ ಪಾಪು ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಕುತ್ಕೊಂಡು ಮಾರ್ತೀರಾ ಅತ್ತೆ? ಅಯ್ಯೋ ಶಮಂತ ಒಳಿಮಯ್ಯ, ಬುಟ್ಟಿ ಒಳಗಡೆ ಮಗುನ್ ಕರ್ಕೊಂಡು ತಗೊಂಡೋಗಲ್ಲ ನಾನು. ಒಂದ್ ಕೆಲಸ ಮಾಡೋಣ, ಈ ಕೋಳಿ ಮುಚ್ಚಾಕ್ತಿವಲ್ಲ ಆ ತರ ಈ ಪಾಪುನ ಈ ಬುಟ್ಟಿ ಒಳಗಡೆ ಮುಚ್ಚಾಕ್ಬಿಡೋಣ. ಅಯ್ಯೋ ಸುಬಕ್ಕ, ಕೋಳಿ ಮುಚ್ಚೋ ತರ ಮಗುನ ಮುಚ್ಚಾಕಿದ್ರೆ ಈ ಮಗು ಏನ್ ಮಾಯ ಆಗುತ್ತಾ? ಮತ್ತೆ ಬುಟ್ಟಿ ಎತ್ ನೋಡಿದ್ರೆ ಅಲ್ಲೇ ಕೂತಿರುತ್ತೆ. ಅಯ್ಯೋ, ನೀವೆಲ್ಲ ಒಂದ್ ಸ್ವಲ್ಪ ಸಮಾಧಾನದಲ್ಲಿ ನನ್ನ ಐಡಿಯಾನ ಕೇಳಿಸ್ಕೊಳ್ಳಿ. ಈ ಪಾಪುನ ಈ ಬುಟ್ಟಿಲಿ ಮುಚ್ಚಿಟ್ಬಿಡೋಣ. ಯಾವಾಗ್ಲೂ ನಾವು ಕೋಳಿನ ಬುಟ್ಟಿಲಿ ಮುಚ್ಚಿಟ್ರೆ ಏನಾಗುತ್ತೆ ಹೇಳಿ? ನರಿ ಬಂದು ರಾತ್ರಿ ಕೋಳಿನ ಕತ್ಕೊಂಡ್ ತಗೊಂಡೋಗ್ ತಿಂದಾಕುತ್ತೆ. ಹಂಗೇನೆಯ ಬೆಳಗ್ಗೆವರೆಗೂ ನಾವಿದು ಬುಟ್ಟಿಲಿ ಪಾಪನ್ ಮುಚ್ಚಿಟ್ರೆ ರಾತ್ರಿ ನಾವೆಲ್ಲ ಮಲ್ಕೊಳ್ಳೋಣ. ಆದ್ರೆ ಪಾಪು ಆಚೆನೆ ಇರುತ್ತಲ್ಲ, ಒಂದ್ ದೊಡ್ಡ ಯಾವ್ದಾದ್ರು ನರಿ ಬಂದ್ಬಿಟ್ಟು ಆ ಪಾಪುನ ಎತ್ತಾಕೊಂಡ್ ಹೋಗ್ಬಿಡುತ್ತೆ. ಹೆಂಗೆ ನನ್ನ ಐಡಿಯಾ? ನಾವ್ ಎಲ್ಲಿಗೂ ಪಾಪನ್ ಕರ್ಕೊಂಡು ಹೋಗೋದ್ ಬೇಡ, ನರಿನೇ ಬಂದು ಪಾಪನ್ ಕರ್ಕೊಂಡು ಹೋಗ್ಬಿಡುತ್ತೆ. ಹೆಂಗೆ ಸೂಪರ್ ತಾನೇ ನನ್ನ ಐಡಿಯಾ? ಅಮ್ಮ, ನಿಮ್ಮ ಐಡಿಯಾನು ಫ್ಲಾಪ್ ಐಡಿಯಾ. ನನಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡಕ್ ಟೈಮ್ ಕೊಡಿ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನನ್ನ ಐಡಿಯಾ ಫ್ಲಾಪ? ಸರಿ ಬಿಡಿ. ಗಿರೀಶ ಚುಪ್ಪಿ ಇಷ್ಟೊತ್ತಿಗೆ ಬಂದಿದ್ರೆ ಅವ್ರೇನಾದ್ರೂ ಒಳ್ಳೆ ಐಡಿಯಾ ಇರ್ತಿದ್ರು ಏನ್ ಮಾಡ್ಬೋದು ಅಂತ. ಅವ್ರೆಲ್ಲೋ ಬರ್ತಾ ಇದೀವಿ, ಏನೋ ಸರ್ಪ್ರೈಸ್ ತರ್ತಿದೀವಿ ನಿಮ್ಗೆಲ್ಲರೂ ನಿಮ್ಮೆಲ್ಲರಿಗೂ ಅಂತ ಗಿರೀಶ ಚುಪ್ಪಿ ಹೇಳಿದ್ರಪ್ಪ. ಎಲ್ಲಿ ಹೋದ್ವು ಈ ಹುಡುಗರು ಅಂತಾನೆ ಗೊತ್ತಿಲ್ಲ. ಅದೇನ್ ಸರ್ಪ್ರೈಸೋ ಏನೋ. ಮನೆಗೆ ಬಂದ್ಮೇಲೆ ಆ ಹುಡುಗರಿಗೆ ದೊಡ್ಡ ಸರ್ಪ್ರೈಸ್ ಇದು. ಇದು ಏನೋ ವಿಚಿತ್ರವಾದ ಮಗು, ಏನ್ ಮಾಡೋದು ಅಂತ ಎಲ್ಲರೂ ಒಂಚೂರು ಯೋಚನೆ ಮಾಡಿ ಐಡಿಯಾ ಕೊಡಿ. ಅಯ್ಯೋ, ಆ ಗಿರೀಶ ಚುಪ್ಪಿ ಬಂದು ನಿಮ್ಗಿಂತ ದೊಡ್ಡ ತಲೆಹರಟೆ ಐಡಿಯಾ ಕೊಡ್ತಾರಷ್ಟೇ, ಇನ್ನೇನು. ನಾ ಎಲ್ಲ ನನ್ನ ಮಾತು ಕೇಳ್ಬಿಟ್ಟು ಈ ಮಗುನ್ ತಗೊಂಡೋಗಿ ಮ್ಯೂಸಿಯಮಿಗೆ ಕೊಟ್ರೆ ಒಳ್ಳೆ ದುಡ್ಡು ಕೊಡ್ತಾರೆ, ಫೇಮಸ್ ಆಗ್ಬಿಡ್ತೀವಿ ನಾವೆಲ್ಲ, ಟಿವಿಲೆಲ್ಲ ಬರ್ತೀವಿ. ಈ ತರ ವಿಚಿತ್ರವಾದ ಪಾಪನ ಮ್ಯೂಸಿಯಂ ಕೊಟ್ಟಿದ್ಕೆ ನಮಗೆ ದುಡ್ಡು ಸಿಗುತ್ತೆ, ಫೇಮಸ್ ಸಿಗುತ್ತೆ. ಏ, ನನ್ನ ಮಾತು ಕೇಳಿ ಅತ್ತೆ ಸುಮ್ನೆ. ನಾವು ಗಿರೀಶ ಚುಪ್ಪಿ ಬರೋವರೆಗೂ ವೆಯ್ಟ್ ಮಾಡೋಣ. ಯಾಕೆ ಅಂದ್ರೆ ಈ ಮಗುನ ಕರ್ಕೊ ಬಂದವ್ರು ಅವರೇ ತಾನೇ. ಅವರಿಂದಲೇ ಈ ಮಗುನ ಬೇರೆ ಕಡೆ ಸಾಕ್ಸೋದು ಸರಿ ಇರಲ್ಲ. ಆ ಮಕ್ಕಳು ಬಂದ್ಮೇಲೆ ಐಡಿಯಾ ಕೇಳೋಣ, ಸುಮ್ನಿರಿ. ಮತ್ತೇನೋ ಸರ್ಪ್ರೈಸ್ ಅಂತ ಬೇರೆ ಹೇಳಿದ್ರು, ಅದೇನ್ ಸರ್ಪ್ರೈಸ್ ತರ್ತೀಯಾರೋ ಗೊತ್ತಿಲ್ಲ. ಈಗಾಗ್ಲೇ ಈ ಯಾವ್ದೋ ವಿಚಿತ್ರವಾದ ಮಗು ತಗೊಬಂದ್ ಕೊಟ್ಟು ಎಲ್ಲರಿಗೂ ದೊಡ್ಡ ಸರ್ಪ್ರೈಸ್ ಕೊಟ್ಟಿದಾವೆ ಅವರಿಬ್ರು. ಇನ್ನು ಏನ್ ಸರ್ಪ್ರೈಸ್ ಕಾದಿದ್ಯೋ ಏನೋ ದೇವರಿಗೆ ಗೊತ್ತು ಕಣಮ್ಮ ಪಿಂಕಿ.
ಮನೇಲೆಲ್ಲ ಎಷ್ಟು ಟೆನ್ಷನ್ ಆಗಿದ್ದಾರೆ ಅಂತ, ಪಾಪು ಸಿಕ್ಕಿಲ್ಲ ಅಂತಾನೂ ಟೆನ್ಷನ್ನು, ಏನಾಗ್ತಿದೆಯೋ ಏನೋ. ಪಿಂಕಿ ಆಂಟಿ ಬೇರೆ ಫೋನ್ ಮಾಡಿ ತುಂಬಾ ಬೇಜಾರಲ್ಲಿದ್ದೀವಿ, ಬೇಗ ಬನ್ನಿ ಅಂತ ಹೇಳಿದ್ದಾರೆ. ಇವಾಗಲೇ ನಾನು ಮತ್ತೆ ಗಿರೀಶ ಓಡಿ ಓಡಿ ಹೋಗ್ತೀವಿ, ಪಾಪುನು ಕರ್ಕೊಂಡು ಹೋಗ್ತೀವಿ. ತುಂಬಾ ಸರ್ಪ್ರೈಸ್ ಆಗ್ತಾರೆ ಎಲ್ಲರೂ. ಪಾಪು ನೋಡಿ ಪಿಂಕಿ ಆಂಟಿ ಬಿದ್ದು ಬಿದ್ದು ಹೊರಳಾಡಿ ಖುಷಿ ಪಟ್ಬಿಡ್ತಾರೆ ನೋಡ್ತೀರಿ. ಎಲ್ಲರೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಿರ್ತೀರಾ ತಾನೇ? ಹಾಗಾದ್ರೆ ಬೇಗ ಬೇಗ ನೀವೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ನ ಒತ್ತಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.